Hi friends, good morning. ನಾವಿವತ್ತು ಒಂದು ಜಬರ್ದಸ್ತ್ ರ್ಯಾಪ್ಲಿಂಗ್ ಮಾಡ್ಬೇಕಂತೇಳಿ ಬಂದ್ರ. ಎಲ್ಲಿ ಏನು ಏನು ಕತೆ ಹೇಳಿ ಆಮೇಲೆ ನಿಮ್ಗೆ ಗೊತ್ತಾಗ್ತದೆ. ಹಾಗೆ ನಮ್ಮ ಅಡ್ವೆಂಚರ್ ಬಾಯ್ ಅಮರ್ ಹಾಗೂ ನಮ್ಮ ರಿವರ್ಸ್ ಗೇರ್ ಎಕ್ಸ್ಪರ್ಟ್ ಅಶ್ವಥ್ ಎಲ್ಲ ಇಲ್ಲಿದ್ದಾರೆ. ಸೊ ನಮ್ಮದೇ ಟೀಮು, ನಾವು ಯಾರು ಕರ್ಕೊ ಬಂದಿಲ್ಲ ಇವತ್ತು. ಸೊ ಈ ಫಾಲ್ಸಲ್ಲಿ ನಾವು ಕೂಡ ಫಸ್ಟ್ ಟೈಮ್ ಮಾಡ್ತಿರೋದು, ಹಾಗಾಗಿ ನಾವು ರಿಸ್ಕ್ ತಗೊಳ್ಳೋದಿಲ್ಲ ಬೇರೆಯವ್ರು ತಗೊಂಬಂದು. ಸೊ ನಾವೇ ಪ್ರಾಕ್ಟೀಸ್ ಮಾಡಿ ನೋಡುವ. ಇಂಥ ಜಂಗಲ್ ಜಂಗಲ್ ಮೇ ಮಂಗಲ್ ಆಗ್ಬಿಟ್ಟದ ನಮ್ಮ ಪರಿಸ್ಥಿತಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಫಾಲ್ಸಿನ ಸೌಂಡ್ ನೋಡಿದ್ರೆ ಇವತ್ತು ರ್ಯಾಪ್ಲಿಂಗ್ ಮಾಡ್ದಂಗೆ ಅಂತ ಅನಿಸ್ತುಂಟೆ. ಸಿಕ್ಕಾಪಟ್ಟೆ ನೀರದೆ ಪಕ್ಕ, ಗ್ಯಾರಂಟಿ ರ್ಯಾಪ್ಲಿಂಗ್ ಆಗೋದಿಲ್ಲ ಇವತ್ತು. ಈಗ ಒಂದು ರೌಂಡ್ ಇನ್ಸ್ಪೆಕ್ಷನ್ ಆಯ್ತು ನಮ್ದು, ಎಲ್ಲಿಂದ ಹೋಗ್ಬೇಕು ಏನು ಮಾಡ್ಬೇಕಂತ ಹೇಳಿ. ಆ್ಯಂಕರಿಂಗ್ ಪಾಯಿಂಟ್ ಹುಡುಕ್ಲಿ ಹೋಗ್ತಾ ಇದ್ದೀರಾ. ಬೇರೆ ಎಲ್ಲ ಸ್ವಲ್ಪ ಓಕೆ, ಸ್ವಲ್ಪ ಓಕೆ ಅಷ್ಟೇ, ಟಫ್ ಉಂಟ. ಸೊ ಈಗ ಆ್ಯಂಕರಿಂಗ್ ಪಾಯಿಂಟ್ ಮಾಡಲಿಕ್ಕೆ ಮೇಲ್ಗಡೆ ಹೋಗ್ಬೇಕಾ, ಮೇಲೆ ಒಂದು ರೌಂಡ್ ಹೋಗಿ ಕಡೆಗೆ ಕತೆ ಏನಾಗ್ತದೆ ಅಂತೇಳಿ ನಾನು ನಿಮಗೆ ಹೇಳ್ತೆ. ಫಸ್ಟ್ ಟೈಮ್ ಬರ್ತಿದ್ದ ಮೇಲೆ ಹೆಂಗಾಗ್ತುಂಟು ನೋಡಿ ಜಾಗ, ಹೆದರಿಕೆ ಆಗ್ತದೆ. ಈಗ ನಾನು ನಿಮಗೆ ಒಂದು ಜಾಗದ ಬಗ್ಗೆ ಹೇಳಿ ಹೊರಟಿದ್ದೆ. ಇಲ್ಲಿ ನೋಡ್ರಿ, ಈ ಜಾಗ ನನ್ನ ಹಿಂದೆ ನಿಮ್ಗೊಂದು ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಥರ ಕಾಣ್ತಾ ಉಂಟು. ಇದು ನ್ಯಾಚುರಲ್ ಆಗಿ ಆಗಿರುತ್ತದಲ್ಲ, ಕ್ರಿಸ್ತಪೂರ್ವ 1504ರಲ್ಲಿ ಇಲ್ಲಿ ಸ್ನಾನ ಮಾಡಲಿಕ್ಕೆ ಜಾಗ ಇಲ್ಲ ಅಂತೇಳಿ ಒಂದನೇ Gururaj n hegde so ಈ ಜಾಗವನ್ನು ನಿರ್ಮಿಸಿದ್ರು, ಇಲ್ಲಿ ಬಂದವರಿಗೆ ಸ್ನಾನ ಮಾಡಲಿಕ್ಕೆ ಅಂತೇಳಿ. ಸೊ ಇದರ ಉಲ್ಲೇಖ ಕೂಡ ಇಲ್ಲಿ ಕಲ್ಮೇಲೆಲ್ಲ ಸಿಗ್ತದೆ, ಇದನ್ನು ಕೂಡ ನೋಡ್ಬೋದು. ಸಮಯ 9:37. Gururaj n hegde ಅವರು ಆಂಕರಿಂಗ್ ಮಾಡಲು ಜಾಗವನ್ನ ಹುಡುಕ್ತಾ ಇದ್ದಾರೆ.
Hello friends, good morning. ನಾವಿವತ್ತು ನಾಲ್ಕನೇ Gururaj n hegde, ಅಂದರೆ ಒಂದನೇ Gururaj n hegde ಅವರ ಮರಿ ಮೊಮ್ಮಗನಾದ ನಾಲ್ಕನೇ Gururaj n hegde ಅವರ ಜೊತೆಗೆ ಅವರ ಪೂರ್ವಜರು ನಿರ್ಮಿಸಿದಂಥ ಈ ಗುಂಡಿಯಲ್ಲಿ ಸ್ನಾನ ಮಾಡಲಿಕ್ಕೆ ಅಂತ ಬಂದಿದ್ದೇವೆ. ನಮ್ಮ ನಾಲ್ಕನೇ Gururaj n hegde ಅವರು ಇನ್ನೊಂದು ಸ್ವಲ್ಪ ಸಾಹಸಿ ಪ್ರವೃತ್ತಿಯವರಾಗಿದ್ದರಿಂದ ಈ ಫಾಲ್ಸನ್ನು ಇವತ್ತು ಇಳಿಯುವ ಅಂತ ಬಂದಿದ್ದೇವೆ ನಾವು.
ಈಗ ಹತ್ತಿರ ಹೋಗ್ಬೇಕು, ಆದ್ರೆ ಮೀಟರ್ ಇಲ್ಲ, ಯಾಕಂದ್ರೆ ಕೈಯಲ್ಲಿ ರೋಪ್ ಇಲ್ಲ. ಈ ಮರಕ್ಕೆ ಆಂಕರಿಂಗ್ ಮಾಡೋದು. ಸೊ ಇಲ್ಲಿಂದ ನಾವು ರೋಪ್ ಹಾಕಿ ಈ ಕಡೆಯಿಂದ ಹಿಂಗ್ ತಂದು ಹಿಂಗೆ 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 ತಂದು ಹಿಂಗೆ ತಗೊಂಡೋಗಿ ಇಲ್ಲಿಂದ ಸೈಟ್ ಅಪ್ಪಕ್ಕಂತ ಕೆಳಗೆ ಹೋಗ್ಬೇಕಂತ ಪ್ಲ್ಯಾನ್. ನೋಡ್ಬೇಕು ಏನಾಗ್ತದೆ ಅಂತೇಳಿ. ಬಟ್ ಬೇರೆ ಎಲ್ಲೂ ಆ್ಯಂಕರಿಂಗ್ ಮಾಡೋಂಗಿಲ್ಲ, ಅಲ್ಲಿ ಮತ್ತೊಂದು ಮರ ಉಂಟು, ಸಿಕ್ಕಾಪಟ್ಟೆ ದೂರ ಆಗ್ತದೆ, ಖಾಲಿ ಪುಕ್ಕಟ್ ಅರ್ಧ ರೋಪ್ ಅದಕ್ಕೆ ಬೇಕಾ. ಸೊ ಇದು ಬೆಸ್ಟ್ ಪ್ಲ್ಯಾನ್, ಹಿಂಗೆ ಹೋಗೋದು ನೋಡುವ.
ಇಲ್ಲೆಲ್ಲ ಒಂದು ಸಣ್ಣ ಆಂಕರಿಂಗ್ ಮಾಡಿ ಮುಗೀತಾ. ಈಗ ನೋಡ್ರಿ ನಮ್ಮ ನಮ್ಮ ಎಲ್ಲ ಎಕ್ವಿಪ್ಮೆಂಟ್ಸ್ ಹಾಕೊಂಡು ನೋಡ್ರಿ, ನಮ್ಮ ವಿಡಿಯೋಗ್ರಾಫರ್ ಕಂಪ್ಲೀಟ್ ರೆಡಿ ಆಗಿದ್ರೆ. ಇಲ್ಲಿ ನೋಡಿ ನಮ್ಮ ಫಸ್ಟ್ ರ್ಯಾಪ್ಲರ್ ಈಗ ಫ್ರಿಕ್ಷನ್ ಮೋಡ್ ನಂಬರ್ 1 ಅಲ್ಲಿ ಹೋಗ್ತಿದ್ದಾರೆ. ಈಗ ಹೋಗ್ಲಿಕ್ಕೆ ರೆಡಿ. ನೆಕ್ಸ್ಟ್ ಅವನ ಜೊತೆಗೆ ನಾಲ್ಕನೇ Gururaj n hegde, ಅದು ನಾ ಕೊಟ್ಟ ಹೆಸರಲ್ಲ, ಇವನ್ ಕೊಟ್ಟ ಹೆಸರು, ನಾ ಹೋಗ್ತಿದ್ದೆ. ನೀವು ಕೇಳ್ತಿರ್ಬೋದು ಲೈಫ್ ಜಾಕೆಟ್ ಯಾಕೆ ಹಾಕಿದ್ರಿ ರ್ಯಾಪ್ಲಿಂಗ್ ಮಾಡ್ತಾಳೆ. ಸೊ ಕೆಳಗಡೆ ನೀರು ಬೀಳೋ ಜಾಗದಲ್ಲಿ ಸ್ವಲ್ಪ ಡೀಪ್ ಇದೆ, ಸೊ ಸ್ವಿಮ್ಮಿಂಗ್ ಬರ್ತದೆ, ಬಟ್ ಸ್ವಲ್ಪ ಸೇಫ್ಟಿಗೆ ಇರಲಿ ಅಂತ ಹೇಳಿ ಸೊ ನಾವು ಜಾಕೆಟ್ ಹಾಕಿದ್ರು. ಜಾಕೆಟ್ ಹಾಕೊಂಡು ಒಂದು 20 ಮೀಟರ್ ಸ್ವಿಮ್ಮಿಂಗ್ ಇದೆ, ಅದನ್ನು ಮುಗಿಸಿ ಆಮೇಲೆ ವಾಕಿಂಗ್ ಈಸಿಯಾಗಿದೆ, ಹತ್ಬೋದು. ಈಗ ನಾನು ಮತ್ತೆ ಅಶ್ವಥ್ ರ್ಯಾಪ್ಲಿಂಗ್ ಮುಗಿಸಿ ಬಂದ್ರೆ ಈ ಪ್ಲೇಸ್ ನಾನು ಮುಂಚೆ ಹೇಳ್ತಾರನೆ ಎಲ್ಲ ಥರನೂ ಉಂಟು ಇಲ್ಲಿ. ಇಲ್ಲಿ ನೋಡಿ, ಇಲ್ಲೊಂದು ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಮಸ್ತ್ ಪ್ಲೇಸ್ ಉಂಟಾ. ಆಮೇಲೆ ಕೆಳಗಡೆ ಸ್ವಿಮ್ ಮಾಡ್ಲಿಕ್ಕೆ ಫುಲ್ ಡೀಪ್ ಉಂಟು, ಒಂದು ಸಖತ್ ಪ್ಲೇಸ್. ಜಾಕೆಟ್ ಹಾಕೊಂಡು ಹೋದ್ರೆ ಬೆಸ್ಟ್. ಆಮೇಲೆ ರ್ಯಾಪ್ಲಿಂಗ್ ಮಾತ್ರ ಜಬರ್ದಸ್ತ್. ಇದೇನಿಲ್ಲ ಅಂದ್ರೆ ಒಂದು 100 ಫೂಟ್ಗಿಂತ ಜಾಸ್ತಿ ಉಂಟಾ, ಒಂದು 150ರಿಂದ 200 ಫೂಟ್ ಅಂತೂ ಉಂಟಿದು, ಅಷ್ಟು ಹೈಟ್ ಉಂಟು ಫಾಲ್ಸ್. ಸಿಕ್ಕಾಪಟ್ಟೆ ಮಸ್ತ್ ಎಕ್ಸ್ಪೀರಿಯನ್ಸ್. ಇಷ್ಟು ದಿನ ಮಾಡಿದ ರ್ಯಾಪ್ಲಿಂಗಲ್ಲಿ ಈ ರ್ಯಾಪ್ಲಿಂಗಿಗೆ ನಾನು ನಂಬರ್ 1 ಅಂತ ಹೇಳಲಿಕ್ಕೆ ಇಷ್ಟಪಡ್ತೆ. ಇಲ್ಲಿ ನೋಡ್ರಿ ನಮ್ಮ ಮೂರನೇ ರ್ಯಾಪ್ಲರ್ ಈಗ ಹೊರಟಿದ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅಮರ್ ಅವರು ಸೀದಾ ಕೆಳಗೆ ಹೋಗಿ waterfall ಹತ್ರ ಹೋಗ್ತಿದ್ದಾರೆ. ಅಲ್ಲಿ ನೋಡ್ರಿ ನಮ್ಮ ವಿಡಿಯೋಗ್ರಾಫರ್ ಅಲ್ಲಿ ಇದ್ದ ಒಬ್ಬ ಇಲ್ಲಿ. ನ್ಯಾಚುರಲ್ ಸ್ವಿಮ್ಮಿಂಗ್ ಪೂಲ್ ಉಂಟು ಇಲ್ಲಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗುಂಟು. ಫುಲ್ ಬ್ಲೂ ಕಲರ್ ವಾಟರ್, ಮಸ್ತ್ ಮಜಾ ಬರ್ತುಂಟು. ಮಜಾ ಸೊಂದಿಗೆ.